ಮಹಾರಾಷ್ಟ್ರದ ನಿರೀಕ್ಷೆ ಮಾಡಿದ್ರ ಅಥವಾ ಏನ್ ಏನ್ ವ್ಯತ್ಯಾಸ?
ಇಲ್ಲ, ಅಲ್ಲಿ ಮಹಾರಾಷ್ಟ್ರದಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ಅಗಾಡಿ ಕಾಂಬಿನೇಷನ್ನು ಸರ್ಕಾರ ಬರುತ್ತೆ ಅಂಥೇಳಿ ನಿರೀಕ್ಷೆ ಮಾಡಿದ್ದು. ಆದರೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಉಲ್ಟಾ ಉಲ್ಟಾಗಿದೆ. ಅಲ್ಲಿ ನಾನು ಬೆಳಿಗ್ಗೆಯಿಂದ ನಾವೆಲ್ಲರೂ ಕೂಡ ವಿಶ್ಲೇಷಣೆ ಮಾಡಿ ಏನು ಯಾಕೆ ಹಿಂಗಾಗಿರ್ಬೋದು ಅನ್ನೋದನ್ನು ನಾವು ಒಂದಿಷ್ಟು ಚರ್ಚೆಗಳನ್ನು ಮಾಡಿದೆವು. ಅಶೋಕ್ ಗೆಹ್ಲೋಟ್ ಇದ್ದರು, ಭೂಪೇಂದ್ರ ಬಘೇಲ್ ಅವರಿದ್ದರು, ಅವರೆಲ್ಲ ಅನುಭವಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ ಮಾಡಿದಂಥವ್ರು, ಭಾಳಷ್ಟು ಅನುಭವ ಇರುವಂಥವ್ರು. ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಬಂದದ್ದು ಅಲ್ಲಿ ಭಾಳಷ್ಟು ಕಡೆ ಇ ವಿ ಎಮ್ಗಳನ್ನು ಮ್ಯಾನಿಪ್ಯುಲೇಟ್ ಮಾಡಿದ್ದಾರೆ ಅಂಥೇಳಿ ಅವರು ಗ್ರೌಂಡ್ ರಿಯಾಲಿಟಿಯಲ್ಲಿ ಜನ ಹೇಳ್ತಾ ಇದ್ದರು ಅಂತೇಳಿ ಚರ್ಚೆ ಆಯಿತು. ಆ ಸಂದರ್ಭದಲ್ಲಿ ಹೌದು, ಹಾಗಾದರೆ ನೀವು ಜಾರ್ಖಂಡದಲ್ಲಿ ಯಾಕಾಗಲಿಲ್ಲ ಅಂತ. ಅವರು ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ಯಾವ ಸಂದರ್ಭದಲ್ಲಿ, ಯಾವ ರಾಜ್ಯದಲ್ಲಿ ಮತ್ತು ಯಾವ ಕ್ಷೇತ್ರದಲ್ಲಿ ಮಾಡಬೇಕು ಅನ್ನೋದನ್ನ ಬಗ್ಗೆ ಅವ್ರದ್ದು ಭಾಳ ಪೂರ್ವಭಾವಿ ಚರ್ಚೆಗಳನ್ನು ಮಾಡಿಕೊಂಡು ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಥರ ಮಾಡ್ಕೊಂಡು ಮಾಡ್ತಾರೆ. ಕೆಲವು ರಾಜ್ಯಗಳನ್ನು ಬಿಟ್ಬಿಡ್ತಾರೆ, ಯಾಕೆಂದರೆ ಒಂದು ನಂಬಿಕೆ ಬರಬೇಕಲ್ಲ, ಇಲ್ಲ ಎಲ್ಲ ಕಡೆನೂ ಹಾಗಾದರೆ E V M A hack ಮಾಡಿರೋದಿಲ್ಲ ಅಂತ ಅನ್ನೋದು ಒಂದು ನಂಬಿಕೆ ಬರಬೇಕು ಅಂತೇಳಿ ಕೆಲವು ರಾಜ್ಯಗಳನ್ನು ಬಿಟ್ಟ ಹಾಗೆ ತೋರಿಸ್ತಾರೆ. ಮತ್ತು ರಾಜ್ಯಗಳಲ್ಲಿ ಕೂಡ ಕೆಲವು ಕ್ಷೇತ್ರಗಳನ್ನು ಗೆದ್ದೆ ಗೆದ್ದೆ ಗೆದ್ದಿತೀವಿ ಅನ್ನೋ ಕ್ಷೇತ್ರಗಳನ್ನು ಬಿಟ್ಟು ಬೇರೆ ಕಡೆ ಮಾಡ್ತಾರೆ ಅಂತೇಳಿ ಒಂದು. ಎರಡನೇದು, ಯಾಕೆಂದರೆ ಭಾಳ ಜನ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯವ್ರು ಹೇಳ್ತಾ ಇದ್ದಿದ್ದು ಲಾಡ್ಲಿ ಬ ಬೆಹನ್ ಅಂತೇಳಿ ಒಂದು ಕಾರ್ಯಕ್ರಮದೇ ನಾವು ನಾವು ಎರಡು ಸಾವಿರ ಕೊಡ್ತಾ ಇದ್ದೀವಿ ಇಲ್ಲಿ. ಅವರು ಒಂದೂವರೆ ಸಾವಿರ ಕೊಟ್ಟರು. ಚುನಾವಣೆಗೆ ಆರು ತಿಂಗಳ ಮುಂಚೆನೇ ಕೊಟ್ಟಿದ್ದಾರೆ. ಹಾಗಾಗಿ ಅದು ಕೂಡ ಒಂದಷ್ಟು ಎಫೆಕ್ಟ್ ಆಗಿದೆ ಅಂತೇಳಿ ಮಹಿಳೆಯರು ಮತಗಳೆಲ್ಲ ಸೆಳೆಯೋದಕ್ಕೆ ಅನುಕೂಲ ಆಯಿತು ಅಂತ. ಈಗ ನಾವು ಮೂರು ಸಾವಿರ ಕೊಡ್ತೀವಿ ಅಂತ ನಮ್ಮ ಇದರಲ್ಲಿ ಪ್ರ ಪ್ರಣಾಳಿಕೆಯಲ್ಲಿ ಹೇಳಿದ್ದೆವು. ನೀವು ಗೆದ್ದು ಬಂದ ಮೇಲೆ ತಾನೇ ಮೂರು ಸಾವಿರ ಕೊಡೋದು, ಈಗಾಗಲೇ ಕೊಡ್ತಾ ಇದ್ದಾರಲ್ಲ ಅಂತ ಅವರು ಎರಡು ತಿಂಗಳು ಅಡ್ವಾನ್ಸಾಗಿ ಕೊಟ್ಬಿಟ್ಟಿದ್ದಾರೆ. ಮೂರು ಮೂ ಒಂದೂವರೆ ಸಾವಿರ ಕೊಡ್ತಾ ಇದ್ದಿದ್ದನ್ನು ಮು ಆರು ತಿಂಗಳು ಕೊಟ್ಟರು ಮತ್ತು ಮುಂದಕ್ಕೆ ಎರಡು ತಿಂಗಳು ಅಡ್ವಾನ್ಸಾಗೆ ಕೊಟ್ಟಿದ್ದಾರೆ. ಈ ರೀತಿ ಕೆಲವೆಲ್ಲ ಫ್ಯಾಕ್ಟರ್ಸ್ಗಳು ಕೆಲಸ ಮಾಡಿದೆ ಅನ್ನುವಂಥದ್ದು. ಮತ್ತು ನಮ್ಮ ಪಕ್ಷದಲ್ಲಿ ಕೂಡ ಒಂದು ಸ್ಟ್ರಾಟಜಿ ಮಾಡೋದರಲ್ಲಿ ನಾವು ಕೂಡ ಫೇಲ್ ಆಗಿದ್ದೀವಿ.
ಟಿಕೆಟ್ ಕೊಡಬೇಕಾದ್ರೆ ಭಾಳ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಸಿ ಇ ಸಿ ಮೀಟ್ ಮಾಡ್ತು. ಇನ್ನು ನಮಗೆ ಇನ್ನೇನು ಕೊನೆ ದಿವಸ ಇದೆ ಅನ್ನುವಾಗಲೂ ಕೂಡ ಸುಮಾರು ಸೀಟ್ಗಳನ್ನು ಅನೌನ್ಸ್ ಮಾಡಿರಲಿಲ್ಲ. ಈ ರೀತಿ ಪಕ್ಷದಲ್ಲಿ ಕೂಡ ಒಂದಿಷ್ಟು ಗೊಂದಲ ಆಯಿತು ಅಂತ ಹೇಳಿ ಅಲ್ಲಿ ಎರಡು ಮೂರು ಜನ ಲೀಡರ್ಶಿಪ್ಪಿಗೆ ಫೈಟ್ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಗಾಡಿ ಕಾಂಬಿನೇಷನ್ನಲ್ಲಿ ಶರದ್ ಪವಾರ್ದೊಂದು ಗುಂಪು, ಮತ್ತು ಇವರು ನಮ್ಮ ಉದ್ಧವ್ ಠಾಕರೆದೊಂದು ಗುಂಪು, ಇದೆಲ್ಲ ಅವ್ರವ್ರದ್ದು ಎಫೆಕ್ಟು ಕೂಡ ನಮ್ಮ ಮೇಲೆ ಬಿತ್ತು. ನಾವು ನೂರ ಮೂರು ಸೀಟ್ ತೊಗೊಂಡಿದ್ದು, ಅದರಲ್ಲಿ ಬರೀ ಹದಿನಾರು ಸೀಟ್ ಮಾತ್ರ ಬಂದಿದೆ. ಭಾಳ ಭಾಳಷ್ಟು ಕಡೆ ನಮಗೆ ಅವ್ರು ಕೆಲಸ ಮಾಡಲಿಲ್ಲ, ನಮ್ಮವ್ರು ಅವ್ರಿಗೆ ಕೆಲಸ ಮಾಡಲಿಲ್ಲ. ಕಾಂಬಿನೇಷನ್ನಲ್ಲಿರುವಾಗ ಶಿವಸೇನೆದವರಿಗೆ ನಾ ಆ ಕ್ಷೇತ್ರದಲ್ಲಿರೋ ಕಾಂಗ್ರೆಸ್ನವ್ರು ಕೆಲಸ ಮಾಡಬೇಕಲ್ಲ ಶಿವಸೇನಾ ಕ್ಯಾಂಡಿಡೇಟಿಗೆ, ಅದು ಆಗಿಲ್ಲ ಸರಿಯಾಗಿ ಅಂತ. ಶರದ್ ಪವಾರ್ ಇದರಲ್ಲೂ ಕೂಡ ಹಾಗೆ. ನಮ್ಮಲ್ಲಿ ನಾವು ವಿದರ್ಭದಲ್ಲಿ ಒಂದು ಹೆಚ್ಚು ಸೀಟ್ ಗೆದ್ದಬೇಕಿತ್ತು ನಮ್ಮ ಪ ಕಾಂಗ್ರೆಸ್ ಪಾರ್ಟಿ. ಅದರಲ್ಲಿ ಬರೀ ಕೇವಲ ಎಂಟು ಸೀಟೇನೋ ಬಂದಿದೆ. ಒಂದು ಐವತ್ತು ಸೀಟ್ ಬರಬೇಕಿತ್ತು ನಮಗೆ ವಿದರ್ಭ ರೀಜನ್ನಲ್ಲಿ. ನೂರ ಮೂವತ್ತಕ್ಕೆ ನೂರ ಐದಕ್ಕೆ ನಮಗೆ ಒಂದು ಅರುವತ್ತು ಎಪ್ಪತ್ತು ಸೀಟ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ಅದು ಆಗಲಿಲ್ಲ.
ಕಾಂಗ್ರೆಸ್ನ ವಿದರ್ಭ ಪ್ಯಾಕೇಜಿನ ಫಲಾನುಭವಿಗಳಿರುವಂಥ ಏರಿಯಾ ಅಲ್ವಾ?
ಹೌದು, ಅದರದ್ದು ಅದು ಬರಬೇಕು ಅಂತ ಇತ್ತು, ಅದರಲ್ಲಿ ಕೂಡ ಆಗಲಿಲ್ಲ ನಮಗೆ.